ಎಲ್ರಿಗೂ ನಮಸ್ಕಾರ. ಒಂದು ಮೊದಲನೇ ಕವಿತೆಯ ಹೆಸರೇ ಕವಿತೆ ಅಂತ. ಸೊ ಕವಿತೆ ಅಂದ್ರೇ ಕುಂತಕನ ಪ್ರಕಾರ ವಕ್ರೋಕ್ತಿ ಅಂತ. ಬೇರೆ ರೀತಿಯಲ್ಲಿ ಹೇಳುವುದೇ ಕವಿತೆ. ನಾವು ಸಾಮಾ ಸಾಮಾನ್ಯವಾಗಿ ಗ್ರಹಿಸುವ ರೀತಿ ಬೇರೆ ರೀತಿಯಲ್ಲಿ ಹೇಳಿದ್ರೆ ಕವಿತೆ ಅಂತ ಹೇಳ್ತೀವಿ. ಇಲ್ಲಿ ಕವಿತೆ ಅಂತಂದರೆ ಏನು ಅನ್ನೋದನ್ನು ಇವರು ಒಂದು ನೋಟ್, ನಮ್ಮ ಗುಲಾಬಿ ನೋಟಿನ ಥರ ಆ ನೋಟ್ನ ಒಂದು ರೂಪಕವಾಗಿ ಇಟ್ಕೊಂಡು ಹೇಳ್ತಾರೆ ಅವರು. ಅಸಲಿ ಯಾವುದು, ನಕಲಿ ಯಾವುದು ಅಂತ. ಕಂಡು ಹಿಡಿಯುವುದೇನೂ ಕಷ್ಟವಲ್ಲ, ಕಂಡು ಹಿಡಿಯುವುದೇನೂ ಕಷ್ಟವಲ್ಲ. ಅಸಲಿಯಾಗಿದ್ದರೆ ನಡುವೆ ಒಂದು ಬೆಳ್ಳಿಗೆರೆ ಇರುತ್ತದೆ. ಬೆಳಕಿಗೆ ಹಿಡಿದು ನೋಡಿದರೆ ಅದು ಹೊಳೆಯುತ್ತದೆ. ಅದರ ಮೇಲೆ ಬರೆದಿರುವ ಅಕ್ಷರಗಳೂ ಒಳಗಡೆಗೆ ಅಡಗಿರುವುದು ಕಾಣಿಸುತ್ತದೆ. ಅನುಭವದ ನಿಕಷಕ್ಕೆ ಉಜ್ಜಿ ನೋಡಿದಾಗ ನಿಜಾಯಿತಿಯ ವಾಸನೆ ಹೊಡೆಯುತ್ತದೆ. ಕೊಂಚ ಕೊನೆ ಮುರಿದುಕೊಂಡು ಅಲ್ಲಲ್ಲಿ ಸುಕ್ಕು ಸುಕ್ಕಾಗಿ ಯಾರೋ ಬರೆದಿಟ್ಟ ಹೆಸರು ಹೊತ್ತುಕೊಂಡು ಬಡವನ ನಿಯತ್ತಿನಂತೆ ಅದು ಕಾಣುತ್ತದೆ. ಮುಟ್ಟುವಾಗಲೇ ಅದರ ಮೈ ಕೊಂಚ ದೊರಗು ದೊರಗು. ಅದಕ್ಕೆ ತಾನು ಉತ್ತರ ಅದಕ್ಕೆ ತಾನು ಸರ್ವಾಧಿಕಾರಿಯಲ್ಲ ಎನ್ನುವುದು ಗೊತ್ತಿರುತ್ತದೆ. ಯಾರ ಕೈಗೆ ಬೇಕಿದ್ದರೂ ಸುಲಭವಾಗಿ ದಾಟಿಕೊಳ್ಳುತ್ತದೆ, ಅನಾಥ ಮಗುವಿನಂತೆ. ಖೋಟ ಹಾಗಲ್ಲ, ಇದು ಸದಾ ಹೊಸದರಂತೆ ಕಾಣುತ್ತದೆ. ತನ್ನನ್ನು ಯಾರೂ ಅನುಮಾನಿಸದಿರಲಿ ಎಂದು ಸುಳ್ಳೇ ಸೌಜನ್ಯಯುತವಾಗಿ ತೋರ್ಪಡಿಸಿಕೊಳ್ಳುತ್ತದೆ. ನೋಯದಿದ್ದರೂ ನೊಂದಂತೆ ನಟಿಸುತ್ತದೆ. ಥಟ್ಟನೆ ತುಳುಕುವುದಕ್ಕೆಂದೇ ಕಂಬನಿಯನ್ನು ಕರವಸ್ತ್ರದಲ್ಲಿ ಕಟ್ಟಿಕೊಂಡಿರುತ್ತದೆ. ಅದರ ನಡುವೆ ಹುಡುಕಾಡಿದರೆ ಬೆಳ್ಳಿಗೆರೆಯಂಥದೇ ಗೆರೆ. ಅದು ಬೆಳ್ಳಿಯಲ್ಲ ಎಂದು ತಿಳಿಯಲು ನೀವು ಬಂಗಾರದ ಆಸೆ ತೊರೆಯಬೇಕಾಗುತ್ತದೆ. ಆತ್ಮದ ಬೆಳಕಲ್ಲಿಟ್ಟು ನೋಡಿದರೆ ಅದಕ್ಕೆ ಹೊಕ್ಕುಳ ಬಳಿ ಇಲ್ಲ ಎಂಬುದು ಗೊತ್ತಾಗಿಬಿಡುತ್ತದೆ. ಅದನ್ನು ಮಡಿಚಿ ಜೇಬಲ್ಲಿಟ್ಟುಕೊಳ್ಳುವ ಮೊದಲು ಕೊಂಚ ಗಮನಿಸಿ ನೋಡಿದರೆ ಗಾಂಧಿಯ ಚಿತ್ರದ ಬದಲು ನಿಮ್ಮದೇ ಮುಖ ಕಾಣಿಸುತ್ತದೆ. ನಿಜವಾದ ಕವಿತೆ ಕೂಡ ಹಾಗೆ ಇರುತ್ತೆ ಅಂತ ಅವರು ಆ ರೂಪಕದ ಮೂಲಕ ಹೇಳ್ತಾರೆ.